ನಾಡಿನೆಲ್ಲೆಡೆ ಆಯುಧ ಪೂಜೆಯ ಸಂಭ್ರಮ. ಇನ್ನು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಕೇಳಬೇಕಾ, ಅಲ್ಲೂ ಕೂಡ ಸಡಗರ ಸಂಭ್ರಮ ಮನೆ ಮಾಡಿದೆ. ಅರಮನೆಯಲ್ಲಿ ಬೆಳಗ್ಗೆ 6 ಗಂಟೆಯಿಂದ ಚಂಡಿ ಹೋಮ ಶುರುವಾಗಿ 9 ಗಂಟೆಗೆ ಚಂಡಿ ಹೋಮ ಪೂರ್ಣಾಹುತಿಯಾಗಿದೆ. 10:55ರಿಂದ 11:15ರವರೆಗೂ ಆಯುಧಗಳಿಗೆ ಪೂಜೆಯನ್ನ ನೆರವೇರಿಸಲಾಗುತ್ತೆ. ಕಲ್ಯಾಣ ಮಂಟಪದಲ್ಲಿ ಆಯುಧಗಳನ್ನ ಇಟ್ಟು ಪೂಜೆ ಮಾಡಲಾಗುತ್ತೆ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇವತ್ತು ಆಯುಧ ಪೂಜೆಯ ಸಂಭ್ರಮ. ಮತ್ತೊಂದು ಕಡೆ ಮೈಸೂರಿನ ಅರಮನೆಯಲ್ಲೂ ಕೂಡ ಆಯುಧ ಪೂಜೆಯ ಸಂಭ್ರಮ ಕಳೆಗಟ್ಟಿದೆ. ಈಗಾಗಲೇ ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆಯವರೆಗೂ ಚಂಡಿ ಹೋಮವನ್ನ ನೆರವೇರಿಸಲಾಗಿದೆ. ಅದೇ ರೀತಿಯಾಗಿ ಆಯುಧಗಳಿಗೆ ಪೂಜೆ ಕೂಡ ನೆರವೇರುತ್ತೆ. ಆಯುಧಗಳು ಅಂತ ಬಂದಾಗ ಇಲ್ಲಿ ಖಡ್ಗ ಇರ್ಬೋದು, ಸಿಂಹಾಸನಗಳು, ಜೊತೆಗೆ ಪಟ್ಟದ ಆನೆ, ಹಸು ಇವುಗಳಿಗೆ ಮತ್ತೆ ಪಟ್ಟದ ಕುದುರೆ ಇವುಗಳಿಗೂ ಕೂಡ ಪೂಜೆಯನ್ನ ಸಲ್ಲಿಸಲಾಗುತ್ತೆ ಇವತ್ತು ಅರಮನೆ ಮೈಸೂರಿನಲ್ಲಿ. ಈಗ ಎಲ್ಲ ಪೂಜಾ ಕೈಂಕರ್ಯಗಳು ಕೂಡ ನೆರವೇರ್ತಾ ಇದ್ದಾವೆ. ಸಾಂಸ್ಕೃತಿಕ ನಗರಿ ಮೈಸೂರಿನ ಅರಮನೆಯಲ್ಲಿ ನೆರವೇರ್ತಾ ಇರುವಂತಹ ಪೂಜಾ ಕೈಂಕರ್ಯಗಳ ದೃಶ್ಯಗಳನ್ನ ನೀವು ಗಮನಿಸಬಹುದು. ಇವತ್ತು ಪಟ್ಟದ ಆನೆ, ಪಟ್ಟದ ಹಸು, ಪಟ್ಟದ ಕುದುರೆಗಳಿಗೂ ಕೂಡ ಪೂಜೆ ನೆರವೇರುತ್ತೆ. ಸದ್ಯ ಬೆಳಗ್ಗೆ ಚಂಡಿ ಹೋಮವನ್ನ ನೆರವೇರಿಸಲಾಗಿದೆ. ಇನ್ನು ಆಯುಧ ಪೂಜೆಗೆ ಬೇಕಾಗಿರುವಂತಹ ಸಿದ್ಧತೆ ಕೂಡ ನಡೀತಾ ಇದೆ.
ಸರ್, ಬ್ಯಾಟ್ರಿ ಚೇಂಜ್ ಮಾಡ್ಕೋತೀನಿ, ಒಂದು ನಿಮಿಷ ಇದು ಮಾಡ್ಕೊಳ್ಳಿ. ಬ್ಯಾಟ್ರಿ ಚೇಂಜ್ ಮಾಡ್ಕೋತೀನಿ. ಅಣ್ಣ, ಪೂಜೆ. ಅಣ್ಣ, ಲೈವ್ ಇಲ್ಲಿ ಒಳಗೆ ಫೀಡ್ ಕೊಡ್ತಾ ಇದ್ದೀನಿ ನೋಡಿ. ಹಾಂ,
ಈಗ ಹೋಗಕ್ಕಾಗಲ್ಲ ಇರೋಲ್ಲೇ.
ಇದು ಲೈವ್ ಫೀಡ್ ಪಂಚ್ ಮಾಡ್ಕೊಂಡಿದ್ದಾರಂತೆ, ಇಲ್ಲೇ ಇರಕ್ಕೆ ಹೇಳಿದ್ರು.
ಪಟ್ಟದ ಅನ್ನೋದನ್ನ ಪದೇ ಪದೇ ಪದೇ.
ಶತಮಾನಗಳ ಇತಿಹಾಸ ಇದೆ. ಸುಮಾರು 416ನೇ ಮೈಸೂರಿನ ದಸರಾದ ಸಂಭ್ರಮ ವಿಜಯನಗರದ ಆಳರಸರ ಕಾಲದಿಂದ ಆರಂಭ ಆಗಿ ಈಗ.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಪುನೀತ್, ಲೈವ್ ಅಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಪುನೀತ್, ಈಗಾಗಲೇ ಅರಮನೆ ನಗರಿ ಮೈಸೂರಿನಲ್ಲಿ ಕಳೆಗಟ್ಟಿದ ಆಯುಧ ಪೂಜೆಯ ಸಂಭ್ರಮ ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆವರೆಗೂ ಚಂಡಿ ಹೋಮ ನೆರವೇರಿದೆ. ಇನ್ನು ಉಳಿದಂತ ಪೂಜಾ ಕೈಂಕರ್ಯಗಳು, ಸಿದ್ಧತೆ ಇದೆಲ್ಲದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಸೌಖ್ಯ, ಈಗ ಮೈಸೂರಿನಲ್ಲೂ ಕೂಡ ಆಯುಧ ಪೂಜೆಯ ಸಂಭ್ರಮ ಸಡಗರ ಮನೆ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಅಂಬಾವಿಲಾಸ ಅರಮನೆಯಲ್ಲೂ ಕೂಡ ರಾಜಮನೆತನದವರ ಆ ಒಂದು ಆಯುಧ ಪೂಜಾ ಕೈಂಕರ್ಯಗಳು ನೆರವೇರ್ತಾ ಇದ್ದಾವೆ. ಬೆಳಗ್ಗೆ 6 ಗಂಟೆಯಲ್ಲೇ ಆ ಚಂಡಿಕಾ ಹೋಮವನ್ನು ಆರಂಭಿಸುವ ಮುಖಾಂತರ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗ್ತಾ ಇದೆ. ಮೊದಲಿಗೆ ಅರಮನೆಯಿಂದ ಏನು ಪಟ್ಟದ ಆನೆ, ಪಟ್ಟದ ಹಸು, ಪಟ್ಟದ ಕುದುರೆ, ಪಟ್ಟದ ಕತ್ತಿಯನ್ನ ಮೆರವಣಿಗೆಯ ಮೂಲಕ ಅರಮನೆಯ ಮುಖ್ಯದ್ವಾರದಿಂದ ಅರಮನೆಯ ಆವರಣದಲ್ಲಿರುವಂತಹ ಕೋಡಿ ಸೋಮೇಶ್ವರ ದೇವಾಲಯದವರೆಗೆ ಮೆರವಣಿಗೆ ಮೂಲಕ ತೆಗೆದುಕೊಂಡು ಹೋಗಲಾಯಿತು. ಅಲ್ಲಿ ಕೋಡಿ ಸೋಮೇಶ್ವರ ದೇವಾಲಯದ ಬಳಿ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದ ನಂತರ ಮತ್ತೆ ವಾಪಸ್ ಆ ಪಟ್ಟದ ಕತ್ತಿ, ಪಟ್ಟದ ಕುದುರೆ, ಪಟ್ಟದ ಆನೆ ಇವೆಲ್ಲವನ್ನು ಕೂಡ ಮೆರವಣಿಗೆಯ ಮೂಲಕ ಅರಮನೆಗೆ ತರಲಾಯಿತು. ಈಗ ಆ ಒಂದು ಪ್ರಕ್ರಿಯೆ ಆರಂಭವಾದ ನಂತರ ಈಗ ಪೂಜಾ ಕೈಂಕರ್ಯಗಳು ನೆರವೇರ್ತಾ ಇರತಕ್ಕಂಥದ್ದು. ನಾವು ಬಹಳ ಪ್ರಮುಖವಾಗಿ ಗಮನಿಸ್ತಕ್ಕಂಥದ್ದು, ಈಗ ನಾವು ಅರಮನೆಯ ಆವರಣದ ಮುಖ್ಯದ್ವಾರದಲ್ಲಿದ್ದೇವೆ. ಆ ಒಂದು ಅರಮನೆಯ ಒಳಭಾಗದಲ್ಲಿ ಇರತಕ್ಕಂಥ ದೃಶ್ಯಗಳನ್ನ ನಾವೀಗ ಕಾಣಬಹುದು. ಬಹಳ ಪ್ರಮುಖವಾಗಿ ಬೆಳಿಗ್ಗೆ 6 ಗಂಟೆಗೆ ಏನು ಚಂಡಿಕಾ ಹೋಮದೊಂದಿಗೆ ಈ ಒಂದು ಆಯುಧ ಪೂಜಾ ಕಾರ್ಯ ಆರಂಭವಾಗಿದೆ. ಅದು 6:45ರ ವೇಳೆಗೆ ಪಟ್ಟದ ಹಸು, ಪಟ್ಟದ ಕುದುರೆಗಳನ್ನ ಆನೆ ಬಾಗಿಲಿಗೆ ತರುವ ಮುಖಾಂತರ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಲಾಯಿತು. ತದನಂತರ 7:30ರಿಂದ 7:42ರ ಒಂದು ಶುಭ ಸಮಯದಲ್ಲಿ ಕಾಶ ಆಯುಧಗಳಿಗೆ ಕೋಡಿ ಸೋಮೇಶ್ವರ ದೇವಾಲಯದ ಬಳಿ ಪೂಜೆಯನ್ನ ಸಲ್ಲಿಸಲಾಯಿತು. ಇದೀಗ ಆ 8ರಿಂದ 8:40 ವೇಳೆಯಲ್ಲಿ ಸೋಮೇಶ್ವರ ದೇಗುಲದಿಂದ ಅರಮನೆಗೆ ವಾಪಸ್ಸಾದಂತಹ ಪಟ್ಟದ ಕತ್ತಿ, ಪಟ್ಟದ ಕುದುರೆ, ಪಟ್ಟದ ಆನೆ ಇವೆಲ್ಲವೂ ಏನಿದ್ದಾವೆ ಇವೆಲ್ಲವೂ ಕೂಡ ಅರಮನೆಯ ಒಳಭಾಗವನ್ನು ಪ್ರವೇಶ ಮಾಡಿರ್ತಕ್ಕಂಥದ್ದು. ಇನ್ನು 9:15 ವೇಳೆಗೆ ಚಂಡಿಕಾ ಹೋಮದ ಒಂದು ಪೂರ್ಣಾಹುತಿ ಆಗುತ್ತೆ. ಆ ಪೂರ್ಣಾಹುತಿ ಆದ ನಂತರ 10:15 ವೇಳೆಗೆ ಪಟ್ಟದ ಆನೆ, ಪಟ್ಟದ ಕುದುರೆ, ಪಟ್ಟದ ಹಸು ಇವೆಲ್ಲವನ್ನು ಕೂಡ ಅರಮನೆಯ ಬಾಗಿಲಿಗೆ ತರಲಾಗುತ್ತೆ. ಈಗ ನಾವು ನೋಡ್ತಾ ಇರ್ತಕ್ಕಂಥ ಒಂದು ಆ ಸ್ಥಳಕ್ಕೆ. ಅದಾದ ಬಳಿಕ 10:45 ವೇಳೆಗೆ ಯದುವೀರ್ ಒಡೆಯರವರು ಈಗ ನಾವು ದೃಶ್ಯದಲ್ಲಿ ಏನ್ ಕಾಣ್ತಾ ಇದ್ದೇವೆ ಆ ಒಂದು ಒಳಭಾಗದಲ್ಲಿರ್ತಕ್ಕಂಥ ಆ ಒಂದು ಅರಿಶಿಣ ಮತ್ತೆ ಕೆಂಪು ಬಣ್ಣದ ಒಂದು ಮಂಟಪ ಏನಿದೆ ಅಂದ್ರೆ ಆ ಮಂಟಪ ಸ್ಟೆಪ್ಗಳನ್ನ ನಾವು ಗಮನಿಸಬಹುದು. ಆ ಒಂದು ಹಂತಗಳೇನಿದ್ದಾವೆ ಅಲ್ಲಿ ರೆಡ್ ಕಾರ್ಪೆಟ್ ಅನ್ನು ಕೂಡ ಹಾಕುವಂತಹ ಒಂದು ಕೆಲಸ ಆಗಿರ್ತಕ್ಕಂಥದ್ದು. ಆ ಒಂದು ಮಂಟಪಕ್ಕೆ ರಾಜವಂಶಸ್ಥ ಯದುವೀರ್ ಒಡೆಯರವರು ಆಗಮಿಸ್ತಾರೆ. ಆಗಮಿಸಿದ ನಂತರ ಅಲ್ಲಿಗೆ ಪೂಜಾ ಕೈಂಕರ್ಯಗಳು ಆರಂಭವಾಗ್ತವೆ. ಆ ಒಂದು ಕಲ್ಯಾಣ ಮಂಟಪಕ್ಕೆ ಯದುವೀರ ಒಡೆಯರವರು 10:55 ವೇಳೆಗೆ ಆಗಮಿಸ್ತಾರೆ. 11:15 ವೇಳೆಗೆ ಆಯುಧಗಳಿಗೆ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ಒಂದು ಕೆಲಸ ಆಗುತ್ತೆ. ಮೊದಲಿಗೆ ಆ ಒಂದು ಮಂಟಪವನ್ನ ಏನು ನಾವು ಗಮನಿಸ್ತಾ ಇದ್ದೇವೆ, ಆ ಒಂದು ಮಂಟಪದಲ್ಲಿ ಯದುವೀರ್ ಒಡೆಯರವರು ರಾಜ ಪೋಷಾಕಿನಲ್ಲಿ ಇರ್ತಾರೆ. ಅವರ ಪಕ್ಕದಲ್ಲೂ ಕೂಡ ರಾಜ ಪರಿವಾರ ಇರುತ್ತೆ. ರಾಜ ಪರಿವಾರ ಇರೋದ್ರ ಜೊತೆಗೆ ಅಲ್ಲಿ ಮುಖ್ಯವಾಗಿ ಗುರು ಹಿರಿಯರ ಒಂದು ಸಮ್ಮುಖದಲ್ಲಿ ಆಯುಧ ಪೂಜೆಯನ್ನ ಯದುವೀರ್ ಒಡೆಯರವರು ನೆರವೇರಿಸ್ತಾರೆ. ಆ ಒಂದು ಸಂದರ್ಭದಲ್ಲಿ ಏನು ಪಲ್ಲಕ್ಕಿಯಲ್ಲಿಟ್ಟಂತಹ ಪಟ್ಟದ ಕತ್ತಿಯೂ ಕೂಡ ಆ ಒಂದು ಮಂಟಪದ ಮುಂಭಾಗಕ್ಕೆ ಬರುತ್ತೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿಗೆ ಪುಷ್ಪಾರ್ಚನೆಯನ್ನ ಮಾಡುವ ಮುಖಾಂತರ ಅವರು ಪೂಜಾ ಕೈಂಕರ್ಯಗಳನ್ನ ನೆರವೇರಿಸ್ತಾರೆ. ರಾಜ ಪರಂಪರೆಯಲ್ಲಿ ಯಾವ ರೀತಿಯಾಗಿ ಆಯುಧ ಪೂಜೆಗಳನ್ನ ನೆರವೇರಿಸಲಾಗ್ತಾ ಇತ್ತು, ಆಯುಧಗಳಿಗೆ ಪೂಜೆಯನ್ನ ಸಲ್ಲಿಸಲಾಗ್ತಾ ಇತ್ತು, ಆ ರೀತಿಯಲ್ಲೇ ಪೂಜೆಯನ್ನ ನೆರವೇರಿಸುವಂತಹ ಒಂದು ಕೆಲಸ ನಡೆಯುತ್ತೆ. ಅದಾದ ನಂತರ ಪಟ್ಟದ ಹಸು, ಪಟ್ಟದ ಕರು, ಏನು ಪಟ್ಟದ ಆನೆಗಳೇನಿದ್ದಾವೆ ಅಂದ್ರೆ ಪಟ್ಟದ ಆನೆ ಆಗಿರುವಂತಹ ಶ್ರೀಕಂಠ ಆನೆ ಇರಬಹುದು, ಜೊತೆಗೆ ನಿಶಾನೆ ಆನೆ ಆಗಿರುವಂತಹ ಏಕಲವ್ಯ ಆನೆ ಇರಬಹುದು, ಜೊತೆಗೆ ಪಟ್ಟದ ಹಸು, ಪಟ್ಟದ ಕುದುರೆಗೆ ಪೂಜೆಯನ್ನು ಸಲ್ಲಿಸುವಂತಹ ಒಂದು ಕೆಲಸ ಆಗುತ್ತೆ. ತದನಂತರ ರಾಜಮನೆತನದವರು ಬಳಸುವಂತಹ ಅವರ ವಾಹನಗಳೇನಿದ್ದಾವೆ ಆ ಒಂದು ಐಷಾರಾಮಿ ಕಾರುಗಳಿಗೆ ಆ ಒಂದು ಮಂಟಪದ ಮುಂಭಾಗದಲ್ಲಿ ಪೂಜೆಯನ್ನು ಸಲ್ಲಿಸ್ತಾರೆ. ಆ ಒಂದು ಮಂಟಪದ ಒಳಭಾಗದಲ್ಲಿ ನಿಲ್ಲುವಂತಹ ಯದುವೀರ್ ಒಡೆಯರವರು ರಾಜ ಪೋಷಾಕಿನಲ್ಲಿ ಅವರ ಆಯುಧಗಳಿಗೆ ಪೂಜೆಯನ್ನು ಸಲ್ಲಿಸುವಂತಹ ಒಂದು ಕಾರ್ಯವನ್ನ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವರ ಏನು ಗುರು ಹಿರಿಯರೆಲ್ಲರೂ ಕೂಡ ಅವರಿಗೆ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಒಂದು ಕಾರ್ಯ ಕೂಡ ನೆರವೇರುತ್ತೆ. ಈ ಒಂದು ಅದ್ಭುತವಾದಂತಹ ಕ್ಷಣಗಳನ್ನ ಕಣ್ತುಂಬಿಕೊಳ್ಳಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಕಾತರರಾಗಿರ್ತಾರೆ. ಯಾಕೆಂತ ಹೇಳಿದ್ರೆ ನಾಡಿನೆಲ್ಲೆಡೆ ಆಯುಧ ಪೂಜೆಯ ಒಂದು ಸಂಭ್ರಮ ಸಡಗರ ಮನೆ ಮಾಡಿದ್ರು ಕೂಡ ಅವರವರ ಮನೆಗಳಲ್ಲಿ ಏನು ವಾಹನಗಳಿರ್ಬೋದು, ಅವರ ಮನೆಗಳಲ್ಲಿರುವಂತಹ ಆಯುಧಗಳಿರ್ಬೋದು, ವಸ್ತುಗಳನ್ನು ಏನು ಪೂಜೆ ಮಾಡ್ತಾರೆ ಅದು ಒಂದು ಕಡೆ ಸಂಭ್ರಮ. ಆದ್ರೆ ರಾಜಮನೆತನದಲ್ಲಿ ಅಂದ್ರೆ ಅರಮನೆಯಲ್ಲಿ, ಮೈಸೂರು ಅರಮನೆಯಲ್ಲಿ ವಿಶೇಷವಾಗಿ ಆಯುಧ ಪೂಜೆಯನ್ನ ಏನು ಮಾಡಲಾಗುತ್ತೆ ಅದು ಬಹಳಷ್ಟು ಜನರಲ್ಲಿ ಒಂದು ರೀತಿ ಸಂತಸವನ್ನು ಉಂಟು ಮಾಡುವಂತಹ ಒಂದು ಕ್ಷಣ. ಯಾಕೆಂತ ಹೇಳಿದ್ರೆ ಆ ಒಂದು ಆಯುಧ ಪೂಜೆಗಳಿಗೆ ರಾಜಮನೆತನದವರು ಪೂಜೆಯನ್ನು ಸಲ್ಲಿಸ್ತಕ್ಕಂಥದ್ದು ಏನಿರುತ್ತೆ, ಆ ಒಂದು ಕ್ಷಣಗಳನ್ನು ಕಣ್ತುಂಬಿಕೊಳ್ಳಿಕ್ಕೆ ಕಾತರರಾಗಿರ್ತಾರೆ. ಈಗ ಆ ಒಂದು ಅರಮನೆಯ ಒಳಭಾಗದಲ್ಲಿ ಕಲ್ಯಾಣ ಮಂಟಪವನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಅಲ್ಲಿಗೆ ರಾಜ ಯದುವೀರ್ ಒಡೆಯರ್ ಅವರು 10:55ರ ವೇಳೆಗೆ ಆಗಮಿಸ್ತಾರೆ. ಆಗಮಿಸಿದ ನಂತರ ಅಲ್ಲಿ ಪೂಜಾ ಕೈಂಕರ್ಯಗಳು ನೆರವೇರ್ತವೆ. ಈ ಒಂದು ಹಿನ್ನೆಲೆಯಲ್ಲಿ ಈಗ ಮೈಸೂರಿನ ಅಂಬಾವಿಲಾಸ ಅರಮನೆಯಲ್ಲಿ ಆಯುಧ ಪೂಜೆಯ ಒಂದು ಸಂಭ್ರಮ ಮನೆ ಮಾಡಲಾಗಿರ್ತಕ್ಕಂಥದ್ದು. ಇವತ್ತಿನ ಒಂದು ಪೂಜಾ ಕೈಂಕರ್ಯಗಳ ಜೊತೆಗೆ ನಾಳೆ ಬೆಳಗ್ಗೆಯೂ ಕೂಡ ಅರಮನೆಯಲ್ಲಿ ಖಾಸಗಿ ದರ್ಬಾರ್ನ ಪೂಜಾ ಕೈಂಕರ್ಯಗಳು ನೆರವೇರಿಸ್ತವೆ. ನೆರವೇರಿದ್ರ ಜೊತೆಗೆ ಈಗ ನಾವು ಕಲ್ಯಾಣ ಮಂಟಪವನ್ನು ಏನು ಗಮನಿಸ್ತಾ ಇದ್ದೇವೆ, ಆ ಒಂದು ಸ್ಥಳದಲ್ಲೇ ಏನು ಮಟ್ಟಿಯನ್ನ ಹಾಕಲಾಗುತ್ತೆ. ಅಂದ್ರೆ ವಜ್ರಮುಷ್ಟಿ ಕಾಳಗಕ್ಕಾಗಿ ಅಲ್ಲಿ ಮಟ್ಟಿಯನ್ನ ಹಾಕಲಾಗುತ್ತೆ. ಅಲ್ಲಿ ಜಟ್ಟಿಗಳು, ಆ ಜೋಡಿ ಕಟ್ಟಿದಂತಹ ಜಟ್ಟಿಗಳು ಅಲ್ಲಿ ಬಂದು ಕಾಳಗವನ್ನ ಮಾಡ್ತಾರೆ. ಕಾಳಗವನ್ನ ಮಾಡಿದಂತಹ ಸಂದರ್ಭದಲ್ಲಿ ಅವರ ತಲೆಯ ಭಾಗದಿಂದ ರಕ್ತ ಚಿಮ್ಮುತ್ತೆ. ಆ ಒಂದು ಕಾಳಗದ ಸಂದರ್ಭದಲ್ಲಿ ರಕ್ತ ಚಿಮ್ಮಿದ ನಂತರ ಆ ಒಂದು ರಕ್ತ ನೆಲಕ್ಕೆ ತಾಕಿದ ನಂತರ ಅಲ್ಲಿಗೆ ವಜ್ರಮುಷ್ಟಿ ಕಾಳಗ ಮುಕ್ತಾಯವಾಗುತ್ತೆ. ತದನಂತರ ಮಹಾರಾಜರು ಈ ಒಂದು ಸ್ಥಳದಿಂದ, ಅಂದ್ರೆ ಈಗ ನಾವು ಕಲ್ಯಾಣ ಮಂಟಪವನ್ನು ನೋಡ್ತಾ ಇರ್ತಕ್ಕಂಥ ಸ್ಥಳದಿಂದ ಜಟ್ಟಿಗಳಿಗೆ ಶುಭವನ್ನು ಕೋರುವ ಮುಖಾಂತರ ಅಲ್ಲಿಂದ ಮೆರವಣಿಗೆಯ ಮೂಲಕ ಅವರು ಇದೇ ಸ್ಥಳದಿಂದ ಅರಮನೆಯ ಆವರಣದಲ್ಲಿರುವಂತಹ ಭುವನೇಶ್ವರಿ ದೇವಾಲಯದ ಬಳಿಯ ಬನ್ನಿ ಮರದ ಹತ್ತಿರ ತೆರಳುತ್ತಾರೆ. ಅದು ಮೆರವಣಿಗೆಯ ಮೂಲಕ ಅಲ್ಲಿ ಬನ್ನಿ ಮರಕ್ಕೆ ಪೂಜೆಯನ್ನು ಸಲ್ಲಿಸ್ತಾರೆ. ಶಮಿ ಪೂಜೆಯಾದ ನಂತರ ಅಲ್ಲಿಗೆ ಅವರ ಒಂದು ವಿಜಯದಶಮಿ ಅಂದ್ರೆ ವಿಜಯ ಯಾತ್ರೆ ಮುಕ್ತಾಯವಾಗುತ್ತೆ. ಅಲ್ಲಿಯವರೆಗೂ ಕೂಡ ರಾಜಮನೆತನದ ಆ ಸಾಂಪ್ರದಾಯಿಕವಾದಂತಹ ಪೂಜಾ ಕೈಂಕರ್ಯಗಳು ನೆರವೇರ್ತಾನೆ ಇರ್ತವೆ. ಬಳಿಕ ಸರ್ಕಾರದ ಜಂಬೂ ಸವಾರಿ ಮೆರವಣಿಗೆ ಅದ್ಧೂರಿಯಾಗಿ ಜರುಗಲಿದೆ. ಪ್ರಮುಖವಾಗಿ ಇವತ್ತಿನ ಆಯುಧ ಪೂಜಾ ಸಂದರ್ಭ ಏನಿದೆ, ಈಗಾಗಲೇ ಚಂಡಿಕಾ ಹೋಮದೊಂದಿಗೆ ಆರಂಭವಾಗಿರುವಂತಹ ಆಯುಧ ಪೂಜೆ ಈಗ ಅರಮನೆಯ ರಾಜಮನೆತನದವರು ಆಯುಧಗಳಿಗೆ ಪೂಜೆಯನ್ನು ಸಲ್ಲಿಸುವಂತಹ ಒಂದು ಕಾರ್ಯದಲ್ಲಿ ತೊಡಗಿರತಕ್ಕಂಥದ್ದು. ಪ್ರಮುಖವಾಗಿ ಈಗ ನಾವು ಕಲ್ಯಾಣ ಮಂಟಪದಲ್ಲಿ ಏನು ಕಾಣ್ತಾ ಇದ್ದೇವೆ, ಆ ಒಂದು ಅರಮನೆಯ ತೊಟ್ಟಿಯಲ್ಲಿ ನಿರ್ಮಾಣ ಮಾಡಲಾಗಿರುವಂತಹ ಅರಮನೆಯ ಬಾಗಿಲಿನ ಮುಂದೆ ಆ ಒಂದು ಕಲ್ಯಾಣ ಮಂಟಪದ ಒಳಗೆ ಒಂದು ಕುರ್ಚಿಯನ್ನು ಕೂಡ ಹಾಕಲಾಗಿದೆ. ಆ ಒಂದು ಕುರ್ಚಿಯನ್ನು ಹಾಕುವ ನಂತರ ಅಲ್ಲೇ ಆ ಯದುವೀರ್ ಒಡೆಯರವರು ಕೂತ್ಕೋತಾರೆ. ತದನಂತರ ಅವರ ಸಾಂಪ್ರದಾಯಿಕವಾದಂತಹ ಪೂಜೆ ಕಾರ್ಯಗಳನ್ನು ನೆರವೇರಿಸ್ತಾರೆ. ಬಳಿಕ ಅವರ ಆಯುಧಗಳಿರ್ಬೋದು, ಜೊತೆಗೆ ಅರಮನೆಗೆ ಸಂಬಂಧಿಸಿದಂತಹ ವಾಹನಗಳಿರ್ಬೋದು, ಇದೆಲ್ಲದಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸ್ತಾರೆ.
Okay,
ಅಲ್ಲಿವರೆಗೂ ಕೂಡ ಈ ಒಂದು ಪೂಜಾ ಕೈಂಕರ್ಯಗಳು ಮುಂದುವರಿತಾ ಇರ್ತವೆ. ಕಲ್ಯಾಣ ಮಂಟಪದಲ್ಲಿ ಯದುವೀರ್ ಒಡೆಯರವರ ಆ ಒಂದು ಪೂಜಾ ಕೈಂಕರ್ಯಗಳಿಗೆ ಕ್ಷಣಗಣನೆ ಆರಂಭವಾಗಿರ್ತಕ್ಕಂಥದ್ದು. ಈಗ ಮೈಸೂರಿನ ಅಂಬಾವಿಲಾಸ ಅರಮನೆಯಲ್ಲಿ ಆಯುಧ ಪೂಜೆಯ ಸಂಭ್ರಮ ಸಡಗರ ಮನೆ ಮಾಡಿರ್ತಕ್ಕಂಥದ್ದು. ಸೌಖ್ಯ.
thank you Puneeth live ಡೀಟೇಲ್ಸ್ಗೆ.